ಬಹಳ ವಿಶೇಷ ಆಸಕ್ತಿ ತೋರಿಸಿದ್ರು ಅನ್ನೋದು.
ಇದೇ ಹೊಸದಲ್ಲ, ಇದೇ ಹೇಳಿದ್ರಲ್ಲ, ಇದೇ ಇದೇನು ಹೊಸದಲ್ಲ. ಇ ಡಿ ಸಿ ಬಿ ಐದವರು ಕೇಸ್ ಮಾಡ್ತಾರೆ, ಎನ್ಕ್ವೈರಿ ಮಾಡ್ತಾರೆ, ಬೇರೆ ಬೇರೆ ಇಂಥವೆಲ್ಲ ಕೇಸ್ ಆಗಿದೆ, ಹೊಸದೇನಲ್ಲ. ತಮಿಳ್ನಾಡ್ದಾಗ ಸಮಸ್ಯೆ ಇದೆ, ಕೇರಳದಾಗ ಸಮಸ್ಯೆ ಇದೆ, ವೆಸ್ಟ್ ಬೆಂಗಾಲ್ ಸಮಸ್ಯೆ ಇದೆ, ದಿಲ್ಲಿ ಗವರ್ನರ್ ದೋಸಿ ದಿನನಿತ್ಯ ಸಮಸ್ಯೆ ಇದೆ. ಎಲ್ಲಿ ಬಿ ಜೆ ಪಿ ಹತ್ರ ಸರ್ಕಾರ ಇದ್ದಾರೆ ಅಲ್ಲೆಲ್ಲ ಈ ಗವರ್ನರ್ ದುರುಪಯೋಗ ಆಗ್ತಾಯಿದೆ.
ಈ ಪ್ರಕರಣ ಮೂಡಾ ಪ್ರಕರಣದಲ್ಲಿ ರಾಜ್ಯಪಾಲರು ದಲಿತರು ಅನ್ನೋದನ್ನ ಮರೆತು ಕೂಡ ಅವರಿಗೆ ಅಪಮಾನ ಮಾಡಿದ್ರು ಅಂತೇಳಿ ಸಿ ಟಿ ರವಿ ಅವರು ಹೇಳ್ತಾರೆ.
ಸಾಕು, ದಲಿತ ಹಿಂದುಳಿದ ಮುಂದುವರ ಪ್ರಶ್ನೆ ಬರೋದಿಲ್ಲ. ರಾಜ್ಯಪಾಲರು ಸಿ ಎಮ್ ಅಂತ ಅಷ್ಟೇ ಲೆಕ್ಕ, ಅದ್ರಾಗಿನ ಜಾತಿ ಪ್ರಶ್ನೆ ಬರೋದಿಲ್ಲ.
ಇದು ತಮ್ಮ ಪಕ್ಷಕ್ಕೆ ತಮಗೆ ನಿರೀಕ್ಷೆ ಇತ್ತ ಸರ್, ಈ ತರ ಫಲಿತಾಂಶ ಬರ್ಬೋದು ಹಾಗೆ ಅಂತ?
ಎರಡು ಎರಡು ಆಪ್ಷನ್ ಹಿಂಗೂ ಆಗ್ಬೋದು ಅಂತ ಹೇಳಿದ್ವಿ, ನಮ್ಮ ಪರವಾಗಿ ಬರ್ಬೋದು, ಹಾಗೂ ಬರ್ಬೋದು ಅಂತ ಎರಡು ಲೆಕ್ಕಾಚಾರ ಇತ್ತು. ಎನ್ಕ್ವೈರಿ ಮಾಡ್ಬೋದು ಅಂತ ಇತ್ತು, ಮಾಡಿದ್ದಾರೆ ಅಷ್ಟೇ.
ಸರ್, ಈಗ ಸಿದ್ದರಾಮಯ್ಯ ಅವರು ಅವಧಿನ ಕಂಪ್ಲೀಟ್ ಮಾಡಬಾರ್ದು ಅಂತ ಏನಾದ್ರು ವಿರೋಧ ಪಕ್ಷದವ್ರು ಅಜೆಂಡಾ ಏನಾದ್ರು ಇದೆಯಾ ಸರ್ ಇದರಲ್ಲಿ?
ಸಿದ್ದರಾಮಯ್ಯ ಅವರ ಅಜೆಂಡ ಕಾಂಗ್ರೆಸ್ಸಿಗೆ ತೊಂದರೆ ಕೊಡ್ಬೇಕಂತ ಅವ್ರದ್ದು ಅಜೆಂಡಾ. ಕಾಂಗ್ರೆಸ್ಸಿಗೆ ಗೌರ್ಮೆಂಟ್ ಡಿಸ್ಟರ್ಬ್ ಮಾಡಬೇಕು ಸಿದ್ದರಾಮಯ್ಯ ಅಂತಲ್ಲ, ಎಲ್ಲಿ ಕಾಂಗ್ರೆಸ್ ಇದೆ ಅಲ್ಲಿಗೆ ಈ ಥರ ಮಾಡ್ತಾ ಇದ್ದಾರೆ ಅವರು.
ಸರ್, ಕೆಲವೊಂದು ಸರ್ ಈಗ
ಈ ಜಗದೀಶ್ ಶೆಟ್ಟರ್ ಜಗದೀಶ್ ಶೆಟ್ಟರ್ ಅವರು ಹೇಳ್ತಾ ಇದ್ದಾರೆ, ಕಾಂಗ್ರೆಸ್ನವರೇ ಸಿದ್ದರಾಮಯ್ಯನ ಕೆಳಗಿಳಿಸೋಕೆ ಇದೆಲ್ಲ ಆ, ತಂತ್ರ ಷಡ್ಯಂತ್ರ ತಂತ್ರಗಾರಿಕೆ ಮಾಡಿದ್ದಾರೆ ಅನ್ನುವಂಥದ್ದು.
ಹ್ಞೂ
ಆ ರೀತಿ ಏನಾದ್ರೂ ನಡೀತಾ ಇದೆ ಸರ್ ಕಾಂಗ್ರೆಸ್ ವಲಯದಲ್ಲಿ?
ಕಾಂಗ್ರೆಸ್ನಲ್ಲಿ ಯಾವುದೇ ರೀತಿಯಿಂದ ನಡೀತಾ ಇಲ್ಲ.
ಸರ್, ಸತೀಶ್ ಜಾರಕಿಹೊಳಿ ಅವರು ಸಿ ಎಂ ಆಗ್ಬೇಕು ಅಂತ ಬಿಜೆಪಿ ಶಾಸಕರು ಕೂಡ ಹೇಳಿಕೆ ಕೊಟ್ಟಿದ್ದಾರೆ. ಖಾನಾಪುರ ಇರ್ಬೋದು, ರಾಯಬಾಗ್ ಇರ್ಬೋದು.
ಇಲ್ಲ, ಅಂಥದ್ರ ಬಗ್ಗೆ ಈಗ ಪ್ರಶ್ನೆ ಉದ್ಭವಿಸೋಲ್ಲ ಅಂತ ಹೇಳಿರಲ್ಲ. ಈಗ ಸಿ ಎಮ್ ಅವ್ರು ಇರ್ತಾರೆ, ಅವರ ಮುಂದೆ
ಆದ್ರೆ ಬಿಜೆಪಿ ಅವರು ಬೆಂಬಲ ವ್ಯಕ್ತಪಡಿಸ್ತಿದ್ದಾರೆ.
ಅಲ್ಲ, ಕಾಂಗ್ರೆಸ್ ಅಷ್ಟೇ ಅಲ್ಲ, ಬಿಜೆಪಿ ಅವರು ಆಗ್ತಾರೆ.
ಹೇಳಿರ್ಬೋದಕ್ಕೆ ನಮ್ಮ ಸಂಖ್ಯೆ ಇದೆಲ್ಲ, ಅಷ್ಟು ಸಂಖ್ಯೆ ಇದೆ ನಮ್ದು.
ಅವ್ರದ್ದು ಕೆಲಸ ನೋಡಿ ಕಾಂಗ್ರೆಸ್ ಅವರು ಹೇಳ್ತಾ ಇರ್ತಾ ಇದ್ದರು, ಬಿ ಜೆ ಪಿ ಅವರು ಹೇಳ್ತಾ ಇದ್ದಾರೆ, ಎಲ್ಲರೂ ನಾವು
ಹೇಳಿ ಯಾರು
ನೀವೇನ್ ಹೇಳ್ತೀರಿ?
ಎಲ್ಲರೂ ಹೇಳ್ತಾ ಇದ್ದರು.
ನೀವೇನ್ ಹೇಳ್ತೀರಿ ಸರ್?
ಅಲ್ಲ ಸರ್, ನೀವು ಮೊದಲು ಡಿ ಸಿ ಅವರು.
ಹಾಂ, ಅವಕಾಶ ಬಂತಂದ್ರೆ ನಾವು ನಮ್ಮ ಸಾಹೇಬ್ ಜೊತೆ ಇರೋರು ನಾವು, ಮತ್ತೆ ಎಲ್ಲೋದು
ನೀವೇನ್ ಹೇಳ್ತೀರಿ ಸರ್?
ಸರ್, ಈಗ ಅವಕಾಶ ಬಂದಿದೆ ಅಂತೀರಾ?
ಈಗಿಲ್ಲ, ಈಗ ಬಂದಿಲ್ಲ, ಈಗ ಬಂದಿಲ್ಲ,
ಈಗಿಲ್ಲ. ಅಣ್ಣ ಅವ್ರು ಹೇಳಿದ್ರು ಈಗಿಲ್ಲ.
ಈಗ ಬಂದಿಲ್ಲ.